ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಒಂದು ಬ್ಯೂಟಿಫುಲ್ ಆದ ಪ್ಲೇಸ್ನ ನೋಡೋದಕ್ಕೆ. ಯಾವುದು ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ನಾವು ಹೋಗ್ತಾ ಇದ್ದೀವಿ ಇವತ್ತು ತಾಜ್ ಮಹಲ್ನ ನೋಡೋದಕ್ಕೆ. ನನಗಂತೂ ಹೇಗಿರುತ್ತೆ ತಾಜ್ ಮಹಲ್ ಹತ್ರದಿಂದ ನೋಡೋಕ್ಕೆ ಅಂತ ತುಂಬ ಆಸೆ ಇತ್ತು. ನಿಮಗೂ ಕೂಡ ಅದೇ ಥರ ಆಸೆ ಇರುತ್ತೆ, ಯಾರು ನೋಡಿರಲ್ಲ ಅವ್ರಿಗೆ ಅಂತ ಅನ್ಕೋತೀನಿ. ಹಾಗಿದ್ರೆ ಈ ವಿಡಿಯೋ ಮುಖಾಂತರ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನಾವು ತಾಜ್ ಮಹಲ್ ಹೋಗೋಕ್ಕೂ ಮುಂಚೆ ಫಸ್ಟ್ ಹೋಗ್ತಾ ಇರೋದು ಮಥುರಾಗೆ. ನನ್ನ ಹಸ್ಬೆಂಡು ಕೃಷ್ಣಂದು ಜನ್ಮಸ್ಥಾನ ನೋಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದರು. ಇಷ್ಟು ದೂರ ಬಂದು ನಾವು ಏಕೆ ನೋಡದೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಈಗ ಮಥುರಾಗೆ ಬಂದಿದ್ದೀವಿ. ಅಲ್ಲಿಂದ ಹೋಗ್ತಾ ಇದ್ದೀವಿ. ತುಂಬ ದೂರ ಇತ್ತು. ಅಂದರೆ ನಾವು ಅಲ್ಲಿ ಬಸ್ ಸ್ಟ್ಯಾಂಡ್ ಇಳಿದ ಮೇಲೆ ಮಥುರಾದಲ್ಲಿ ಒಂದು ಈ ಥರ ಆಟೋ ಮಾಡಿಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿತ್ತು. ಇನ್ನು ಉತ್ತರ ಪ್ರದೇಶ್, ಯು ಪಿ ಎಲ್ಲ ಹೇಗಿದೆ ಅಂತ ನೀವು ಕೂಡ ನೋಡ್ತಾ ಇರ್ಬೋದು. ಫುಲ್ಲು ಎಲ್ಲ ಕಡೆ ಜನ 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 ಅನ್ನೋ ಥರ ಇದ್ದರು. ಹಾಗೂ ಹಿಂಗೂ ಮಾಡಿ ನಾವು ಹೋದ್ವಿ, ಮಥುರಾಗೆ ಹೋದ್ವಿ. ಬಟ್ ಅಲ್ಲೆಲ್ಲೂ ವೀಡಿಯೋ ಮಾಡೋ ಥರ ಇರಲಿಲ್ಲ. ದೇವಸ್ಥಾನದೊಳಗೆ ನಮಗೆ ವೀಡಿಯೋ ಮಾಡೋದಕ್ಕೆ ಯಾವುದೇ ಥರ ಎಂಟ್ರಿ ಇರಲಿಲ್ಲ. ಹಾಗಾಗಿ ಫೋನ್ ಎಲ್ಲನೂ ನಮಗೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾಗೆ ಅಲ್ಲಿ ಫೋನೆಲ್ಲ ಈಸ್ಕೊಂಡ್ರು. ಹಾಗಾಗಿ ನಾನು ಮಥುರಾದಲ್ಲಿ ಯಾವುದೇ ಥರ ವೀಡಿಯೋ ಮಾಡಿರಲಿಲ್ಲ. ಹಾಗೆ ನಾವು ಟಿಕೆಟ್ನ ಆನ್ಲೈನ್ ಬುಕ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ. ಯಾಕೆ ಅಂದರೆ ಹತ್ರ ಬಂದ ಮೇಲೆ ನಾವು ಟಿಕೆಟ್ ಕ್ರೌಡ್ ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ನಾವು ಫಸ್ಟೇ ಟಿಕೆಟ್ನೆಲ್ಲ ಬುಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾವು ಟಿಕೆಟೆಲ್ಲ ತೊಗೊಳ್ಳೋ ಅಂಥದ್ದು ಏನೂ ರಿಸ್ಕ್ ಇರಲಿಲ್ಲ. ಜಸ್ಟ್ ನಮ್ಮ ಹ್ಯಾಂಡ್ ಬ್ಯಾಗ್ ಎಲ್ಲ ಏನಿದೆಯೋ ಅದನ್ನೆಲ್ಲ ಚೆಕ್ ಇನ್ ಮಾಡಿಬಿಟ್ಟು ಒಳಗಡೆ ಎಂಟ್ರಿ ಆದ್ವಿ. ಹಾಗೆ ಇದು ಒಳಗಡೆ ಬರೀ ಕೆಳಗಡೆ ಮಾತ್ರ ನೋಡ್ತೀವಿ ಆ ಥರ ಅಂತ ಅಂದರೆ ಬರೀ ಫಿಫ್ಟಿ ರುಪೀಸ್ ಅಷ್ಟೇ ಇದಕ್ಕೆ ಒಳಗಡೆ ಎಂಟ್ರೆನ್ಸ್ ಬಂದು. ಮತ್ತು ತಾಜ್ ಮಹಲ್ ಒಳಗಡೆ ಎಲ್ಲ ಮೇಲ್ಗಡೆ ಎಲ್ಲ ಹೋಗಿ ನೋಡ್ತೀವಿ ಅಂತ ಅಂದರೆ ಟೂ ಫಿಫ್ಟಿ ಒಬ್ರಿಗೆ. ಹಾಗಾಗಿ ನಾವು ಇಷ್ಟು ದೂರ ಬಂದು ಒಳಗಡೆನೂ ಕೂಡ ನೋಡೋಣ ಅಂತ ಹೇಳಿ ಬಂದಿದ್ವಿ. ಒಳಗಡೆ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಹೇಗಿತ್ತು ಅಂತ ನೋಡೋಣ. ಇಲ್ಲಿ ಮಂಕಿಗಳಿತ್ತು. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಮಂಕಿ ಜೊತೆ ಎಲ್ಲ ಆಟ ಆಡ್ತಾ ಇದ್ಲು. ಜಸ್ಟ್ ನಮ್ಮದು ಆನ್ಲೈನ್ ಪೇ ಆಗಿತ್ತಲ್ವ, ಅದನ್ನು ತೋರಿಸಿ ನಾವು ಈಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನು ಒಳಗಡೆ ಎಂಟರ್ ಆದಮೇಲೆ ಇನ್ನು ಸುತ್ತಮುತ್ತ ಗಾರ್ಡನ್ನ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಒಂದು ಕ್ಯೂರಿಯಾಸಿಟಿ ನನಗೂ ಕೂಡ ಇತ್ತು, ತಾಜ್ ಮಹಲ್ ಹತ್ರದಿಂದ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಒಳಗಡೆ ಎಂಟ್ರಿ ಆದಮೇಲೆ ನಮಗೆ ಕಾಣಿಸಿಲ್ಲ, ಇನ್ನೂ ಒಳಗಡೆ ಹೋಗಬೇಕು ಅಂತ ಗೊತ್ತಾಯಿತು. ಎಷ್ಟು ಬೇಗ ನೋಡ್ತೀನಿ ಅಂತ ಅನಿಸ್ತಾ ಇತ್ತು.
ಯಾಕೆ ಅಂದರೆ ಇಂಡಿಯಾದಲ್ಲಿ ಸೆವೆನ್ ವಂಡರಲ್ಲಿ ಅದು ಕೂಡ ಒಂದಲ್ವಾ, ಹಾಗಾಗಿ ನನಗೂ ಕೂಡ ತುಂಬ ದಿನದಿಂದ ಆಸೆ ಇತ್ತು ನೋಡಬೇಕು ಅಂತ ಅಂದ್ಬಿಟ್ಟು. ಈಗ ಇದ್ರೊಳಗಡೆ ಎಂಟ್ರಿ ಆದಮೇಲೆ ನಮಗೆ ತಾಜ್ ಮಹಲ್ ಕಾಣಿಸೋದು. ನೋಡಿದ ತಕ್ಷಣ ತುಂಬ ಬ್ಯೂಟಿಫುಲ್ ಅಂತ ಅನಿಸ್ತು, ತುಂಬ ಖುಷಿನೂ ಆಯಿತು. ಯಾಕೆಂದರೆ ತುಂಬ ದಿನದಿಂದ ಅನ್ಕೋತಿದ್ದೆ ತಾಜ್ ಮಹಲ್ನ ನೋಡ್ಬೇಕು ಹತ್ರದಿಂದ ಅಂತ ಅಂದ್ಬಿಟ್ಟು. ನೋಡಿದ ತಕ್ಷಣ ಖುಷಿ ಆಯಿತು. ಹಾಗೆ ಇಲ್ಲಿ ಫುಲ್ಲು ಕ್ರೌಡ್ ಇತ್ತು, ಫೋಟೋ ಸೆಕ್ಷನ್ ನಡೀತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ಫುಲ್ಲು ಕ್ರೌಡು, ಎಲ್ಲರ ಕೈಲೂ ಕ್ಯಾಮ್ರಾ ಇತ್ತು. ಹಾಗೆ ಇನ್ನು ಇಷ್ಟು ಈ ಕೆಳಗಡೆ ಎಲ್ಲ ನೋಡ್ತೀವಿ ಅಂತ ಅಂದರೆ ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ಒಳಗಡೆ ಅಲ್ಲಿ ತಾಜ್ ಮಹಲ್ ಒಳಗಡೆ ಎಂಟ್ರಿ ಆಗ್ತೀವಿ ಅಂದರೆ ಟೂ ಫಿಫ್ಟಿ ಇರುತ್ತೆ ಒಬ್ರಿಗೆ. ನಾವು ಕೂಡ ಒಂದಷ್ಟು ಎಂಟ್ರೆನ್ಸಲ್ಲಿ ಫೋಟೋಸ್ ಎಲ್ಲ ತಗೊಂಡ್ವಿ. ಯಾಕೆ ಅಂದರೆ ನಾವು ಒಂದು ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. ಆಲ್ರೆಡಿ ನಮಗೆ ಮಧ್ಯಾಹ್ನ ಟೂ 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 ತರ್ಟಿ ಆಗಿಬಿಟ್ಟಿತ್ತು ಟೈಮು. ನಾವು ರಿಟರ್ನ್ ಡೆಲ್ಲಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಬೇಗ ಇದನ್ನೆಲ್ಲ ಮುಗಿಸ್ಬಿಟ್ಟು ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಈಗ ಒಳಗಡೆ ಹೋಗ್ತಾ ಇದ್ದೀನಿ, ಇನ್ನು ಒಳಗಡೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಸುತ್ತಮುತ್ತ ಎಲ್ಲ ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಸುತ್ತಮುತ್ತ ಎಲ್ಲ ಜಾಗನೂ ತುಂಬಾ ಚೆನ್ನಾಗಿದೆ. ಒಳಗಡೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಇಷ್ಟು ದೂರ ಬಂದಮೇಲೆ ಒಂದಷ್ಟು ರೀಲ್ಸ್ ಎಲ್ಲ ನಾನು ಕೂಡ ಮಾಡಿಕೊಂಡೆ, ನನ್ನ ಮಗಳಿಗೂ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಂದು ಸ್ಟೋರಿಲಿ ಇರ್ಬೋದು, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಇರ್ಬೋದು. ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಒಳಗಡೆ ಅಂತೂ ಬ್ಯೂಟಿಫುಲ್ ಅನಿಸ್ತು. ಹಾಗೆ ನಾವು ಇಲ್ಲಿ ಒಳಗಡೆ ಹೋಗಬೇಕು ಅಂತ ಅಂದರೆ ಒಂದು ಸಾಕ್ಸ್ ಟೈಪ್ ಕೊಟ್ಟಿರ್ತಾರೆ, ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ, ಯಾಕೆ ಅಂತಲೂ ಕೂಡ ಹೇಳ್ತೀನಿ ಬನ್ನಿ. ಹಾಗೆ ಅಲ್ಲಿ ನೋಡ್ತಿದ್ದೀರಾ ಅಲ್ವಾ ಕೌಂಟರು, ಅಲ್ಲಿ ನಮಗೆ ಸಾಕ್ಸ್ ಟೈಪ್ ಕೊಟ್ಟಿರ್ತಾರೆ. ಎಲ್ಲರ ಕಾಲಲ್ಲೂ ನೋಡ್ತಾ ಇರ್ಬೋದು, ಒಂದು ಸಾಕ್ಸ್ ಟೈಪ್ ಹಾಕೊಂಡಿರ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ನ್ಯೂ ಒಂದು ಪೇರ್ಗೆ ಟ್ವೆಂಟಿ ರುಪೀಸ್ ಏನೋ ಇರುತ್ತೆ. ಮಕ್ಳುಗಳಿಗೂ ಕೂಡ ಹಾಕಬೇಕು, ದೊಡ್ಡವ್ರು ಕೂಡ ಹಾಕಬೇಕು. ನನ್ನ ಮಗಳು ಕೂಡ ಇಲ್ಲಿ ಹಾಕೊಂಡಿದ್ದಾಳೆ. ಅಂದರೆ ಸ್ಲಿಪ್ಪರ್ ಏನು ರಿಮೂವ್ ಮಾಡೋ ಹಾಗೆ ಇರೋದಿಲ್ಲ, ನಮ್ಮ ಸ್ಲಿಪ್ಪರ್ ಮೇಲೇ ಅದನ್ನು ಹಾಕೋಬೇಕು. ಯಾಕೆ ಅಂತ ಅಂದರೆ ಒಳಗಡೆ ಎಲ್ಲ ಫುಲ್ಲು ಮಾರ್ಬಲ್ ಇರುತ್ತೆ ಅಲ್ವಾ, ನಮ್ಮ ಶೂಸ್ ಎಲ್ಲ ಗಲೀಜಾಗಿರುತ್ತೆ. ಇನ್ನು ಶೂ ಎಲ್ಲ ರಿಮೂವ್ ಮಾಡದೆ ಹಾಗೆ ಹೋಗ್ತೀವಲ್ವ, ಹಾಗಾಗಿ ಏನು ಕೊಳೆ ಆಗಬಾರ್ದು ಅಂತ ಹೇಳಿ ಆ ಥರ ಕೊಟ್ಟಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕಾಲಲ್ಲೂ ಆ ಥರ ಸಾಕ್ಸ್ನ ನೀವು ನೋಡ್ತಾ ಇರ್ಬೋದು. ಸಾಕ್ಸ್ ಅಂದರೆ ಸಾಕ್ಸ್ ಟೈಪ್ ಅಲ್ಲ, ಚಿಕ್ಕ ಬ್ಯಾಗ್ ಟೈಪ್ ಕೊಟ್ಟಿರ್ತಾರೆ, ಅದನ್ನು ನಾವು ವೇರ್ ಮಾಡಿ ಹೋಗ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಯಮುನಾ ನದಿ, ಇದು ಕೂಡ ಚೆನ್ನಾಗಿತ್ತು ವ್ಯೂ ಎಲ್ಲನೂ. ನೀರು ಕೂಡ ಅಷ್ಟೊಂದೇನು ಕಮ್ಮಿ ಇರಲಿಲ್ಲ, ನೀರು ಕೂಡ ಚೆನ್ನಾಗಿತ್ತು.
ಇನ್ನು ಹತ್ರದಿಂದ ತಾಜ್ ಮಹಲ್ನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸುತ್ತಮುತ್ತ ಎಲ್ಲ ಜಾಗ ಹೇಗಿದೆ ಅಂತ ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ನೋಡಿದ್ರಿ ಅಲ್ವಾ ತಾಜ್ ಮಹಲ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಾನು ನೀವು ಸಾರಿ ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಜ್ ಮಹಲ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಇದೇ ಥರ ಹೊಸ ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Thank you for watching. See you next video.